ಗಂಡನ ಹೆಸರು ಹೇಳ್ತು, ಎಷ್ಟು ಚಂದ. ಹಂಗೆ ಹೇಳಿಲ್ಲ, ಒಡಪಕ್ಕಿ ಹೇಳಿದಳು ಏನಂತ? ಥಕ ಥಕ ತೈ ಕಿಶಾದಾಗ ಕೈ. ಆಕಿ ಹೇಳಕತ್ತಳ ಗಂಡನ ಹೆಸರು. ಥಕ ಥಕ ಥೈ ಕಿಶಾದಾಗ ಕೈ, ನನ್ನ ಗಂಡನ ಹೆಸರು ನೈ ಅಂದಳು ಆಕಿ. ಕಾರಣ ಏನು ಅಂದ್ರ, ಇವು ನೋಡಕ್ಕಿಟ್ಟು ಸಣ್ಣ ಇರ್ತಾವ, ಪವರ್ಫುಲ್ ಮೈಂಡ್. ಇಲ್ಲಿರುವಂತ ತಾಯಿಯಂದ್ರು ಇಷ್ಟು ಮಂದಿ ಗೊಬ್ಬರ ಒಡಪು ಹಾಕಿದ್ರು ಒಂದೊಂದು ಇಟ್ಟು ವಿಚಿತ್ರ ಇರ್ತಾರ. ಹೇಗೆ ಕೇಳ್ದೆ ಅವನಿಗೆ, ಅಲ್ಲೋ ಹೊಸ್ದಾಗ್ ಮದುವೆ ಆಗ್ಯದ, ನಿನ್ನ ಹೆಂಡತಿ ಹೆಸರು ಏನಂತಂದಾಗ ಹೆಣತಿ ಹ್ಯಾಂಗ್ ಇದ್ದಳು ಅಂತ ತಿಳ್ಕೊಂಡು ಒಡಪ್ನಾಗ ಹೇಳಿದ ಮಗ ಅವ. ಹೆಂಗ ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಹೆಣತಿ ಹೆಂಗ ಅದಾಳ ಅಂತ ತಿಳ್ಕೊಂಡು ಒಡಪ್ನಾಗ ಹೇಳಕತ್ತಾನ. ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಅದರ ಎದುರುಗಡೆ ಇರೋದು ಮೆಂಟಲ್ ಕಾಲೇಜ. ಧಾರವಾಡದಾಗಿರೋದು ಡೆಂಟಲ್ ಕಾಲೇಜ, ಅದರ ಎದುರುಗಡೆ ಇರೋದು ಮೆಂಟಲ್ ಕಾಲೇಜ. ಡೆಂಟಲ ಮೆಂಟಲ ನನ್ನ ಹೆಂಡತಿ ಒಂದು ಕುಂಟಲ ಅಂದ ಮಗ ಅವ. ಈ ಹೆಣ್ಮಗಳಿಗೆ ಇಟ್ಟು ಸಿಟ್ಟು ಬಂತು. ಓ ಸ್ವಾಮಿ ಬಾಯಿ ಇಲ್ಲ ಅಂದಳು. ಯಾಕಮ್ಮ ಅಂದೆ. ನನ್ನ ಗಂಡನ ಹೆಸರು ಕೇಳಿ ನಾ ಹೇಳ್ತೀನಿ ಅಂದಳು. ಗಂಡ ಹೆಂಗಿದ್ದ ಅಂತ ಒಡಪ್ನಾಗ ಹೇಳಿದಳು ಆಕಿ. ಏನಂತ? ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ. ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ, ನಮ್ಮ ಮನೆಯವ್ರು ತಗೋತಾರ ಕಂಠ ಮಠ ಅಂದಳು ಆಕಿ. ಗಂಡ ಉಣೋದು ಒಡಪ್ನಾಗ ಹೇಳಿದಳು. ಇವೆರಡೂ ಬೇಕು. ಒಬ್ಬ ಹೆಣ್ಮಗಳಿಗೆ ಕೇಳಿದೆ, ಯಾಕ ಟೈಮ್ ಆಗ್ಯದ, ಜಲ್ದಿ ಹೋಗೋದದ, ನಿನ್ನ ಗಂಡನ ಹೆಸರು ಹೇಳಂದಾಗ ಇಟ್ಟು ಚಂದ ಹೇಳಿದಳು. ಅವತ್ತಿಲಿಂತ ಇವತ್ತಿನ ಮಟ್ಟ ಗಂಡನ ಹೆಸರು ಕೇಳಿಲ್ಲ. ಯಾಕಂದ್ರ ಆಕಿ ಇಟ್ಟು ಚಂದ ಹೇಳಿದಳು ಏನಂತ? ಅಮಾಸಿ ಕತ್ಲಿ ಬಿಳಿಜೋಳ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ತಲಿ ಅಂದಳು ಆಕಿ ಹೆಣ್ಮಗಳು. ಕಾರಣ ಅಂದ್ರ ಇಟ್ಟು ವಿಚಿತ್ರ ಹೆಸರು ಇಡುವಂತವ್ರು. ಸಮಯ ಭಾಳ ಆಗ್ಯದಂತ ಆ ಹೆಣ್ಮಗಳಿಗೆ ಒಬ್ಬಾಕಿ ಕೇಳಿದೆ, ಅಮ್ಮ ಮದ್ವಿ ಅಕ್ಷತ ಮೀರ್ ಹೋಗ್ಯದ, ಎಲ್ಲರೂ ಅಕ್ಕಿ ಕಾಳು ಹಾಕಿ ಹೊಂಟಾರ, ನೀವು ಉಳುಕ್ ಹೋಗೋದದ, ಸ್ಯಾಟನ್ ಸ್ವೀಟ್, ನಿನ್ನ ಗಂಡನ ಹೆಸರು ಹೇಳಂದಾಗ ಇಟ್ಟು ಚಂದ ಹೇಳದಳು ಏನಂತಂದ್ರ, ಬೆಕ್ಕ ಬಂತು ಹುಷ, ಗಂಡನ ಹೆಸರು ಬಶ್ಯ ಅಂದಳು ಆಕಿ. ಕಾರಣ ಅಂತಂದ್ರ ಇಷ್ಟು ವಿಚಿತ್ರವಾಗಿ ಇಲ್ಲಿರುವಂತ ತಾಯಂದಿರು ತಮ್ಮ ತಮ್ಮ ಪತಿದೇವರ ಹೆಸರು ಹೇಳ್ಯಾರ.